ಎಲ್ರಿಗೂ ನಮಸ್ಕಾರ. ಇವತ್ತಿನಿಂದ ಒಂದು ಹೊಸ ಸರಣಿಯ ಆರಂಭ, vachana vichara vinimaya. ಶ್ರಾವಣದೊಳಗ ದಿನಾಲೂ ಒಂದೊಂದು ವಚನವನ್ನ ವಾಚಿಸಿ ಅರ್ಥೈಸುವ ಪ್ರಯತ್ನ ಮಾಡಿದ ನನಗ ನಿಮ್ಮಿಂದ ಸಾಕಷ್ಟು ಬೆಂಬಲ, ಪ್ರೋತ್ಸಾಹ, ಪ್ರೀತಿ ಸಿಕ್ತು. ಅದಕ್ಕೆ ನಾನು ಋಣಿಯಾಗಿದ್ದೀನಿ. ಕೆಲವಷ್ಟು ಜನ ದಿನಾಲೂ ಮುಂದುವರಿಸ್ರಿ ಅಂತ ಹೇಳಿದ್ರಿ. ಅದನ್ನು ನಾನು ಗಣನೆಗೆ ತೆಗೆದುಕೊಂಡು ವಚನಗಳು ಒಂದಿಡೀ ಪುಸ್ತಕ ಹೇಳುವ ಪಾಠವನ್ನು ಒಂದು ನಾಲ್ಕು ಸಾಲಿನಾಗ ಕಲಿಸ್ತಾವ, ಒಂದು ಗಾದೆಯನ್ನು ವಿಸ್ತರಿಸಿ ಹೇಳ್ತಾವ, ಬದುಕಿಗೆ ಬೇಕಾದಂಥ ಅಮೂಲ್ಯವಾದ ಪಾಠಗಳನ್ನು ಸರಳವಾಗಿ, ಸುಂದರವಾಗಿ, ಮನದಟ್ಟಾಗುವಂಗ, ಹೌದಲ್ಲಪ್ಪ ಇಷ್ಟೇ ಜೀವನ ಅನ್ನೋ ರೀತಿ ಕಲಿಸ್ಕೊಡ್ತಾವ. ಅಂಥ ತಾಕತ್ತಿರುವ ವಚನಗಳನ್ನು ವಾಚಿಸಿ ನನ್ನ ತಿಳುವಳಿಕೆಯ ಮಟ್ಟಕ್ಕೆ ತಿಳಿದಷ್ಟು ಅವುಗಳೊಳಗಿರುವ ಸಾರವನ್ನು, ವಿಚಾರವನ್ನು ವಿವರಿಸುವ ಪ್ರಯತ್ನ ಮಾಡ್ತೀನಿ. ಅದೇ ಈ vachana vichara vinimaya ಸರಣಿ. ಇವತ್ತಿನ ದಿನ ಬಸವಣ್ಣನವರ ಒಂದು ಅಪರೂಪದ, ಬಹಳ ಅದ್ಭುತವಾದ, ಬಹಳ ಸರಳವಾದ ವಚನ. ನಮ್ಗೆಲ್ಲರಿಗೂ ಯಾವಾಗಲೂ ಒಂದಿಲ್ಲ ಒಂದು ಭಯ ಕಾಡ್ತಿರ್ತದ. ಏನು ಭಯ? ದುಡಿತೀವಿ, ದುಡಿದು ಶ್ರೀಮಂತರಾಗ್ತೀವಿ, ಸಂಪತ್ತೆಲ್ಲ ಬರ್ತದ, ಯಾರೇ ಕಳ್ಳರು ಬಂದ್ರ ಹೆಂಗ ಅನ್ನೋ ಭಯ, ಯಾರೇ ಕದ್ಕೊಂಡು ಹೋದ್ರ ಹೆಂಗ ಅನ್ನೋ ಭಯ. ಭಾಳ ಚಂದ ಇರ್ತೀವಿ, ದೇವರು ಒಳ್ಳೆ ಸೌಂದರ್ಯ ಕೊಟ್ಟಿರ್ತಾನ, ನಾಳೆ ವಯಸ್ಸಾಗ್ತದಲ್ಲ ಅವಾಗ ಈ ಸೌಂದರ್ಯ ಹೋಗ್ತದ ಅನ್ನೋ ಭಯ. ಬೆಳ್ಳಗಿರ್ತೀವಿ, ಹೊರಗೆ ಬೀಳ್ತೀವಿ, ಎಲ್ಲಿ ಕರ್ರಗಾಗ್ಬಿಡ್ತೀವೇನೋ ಅನ್ನೋ ಭಯ. ಭಾಳ ಚಂದ ಕೂದಲ ಕಾಪಾಡ್ಕೊಂಡಿರ್ತೀವಿ, ಯಾವಾಗ ಉದುರಿ ಹೋಗ್ತಾವ ಅನ್ನೋ ಭಯ. ಎಲ್ಲಾನೂ ಆಸೆ ಪಟ್ಟು ತಿಂತೀವಿ, ಎಲ್ಲಿ BP sugar ಬಂದು ಸೇರ್ಕೋತದೇನೋ ಅನ್ನೋ ಭಯ. ಬಾ ಏನು ಬಿಸಿ ಭಜ್ಜಿ ಅವ ಅಂತ ಹೊಡಿತೀವಿ, ಕೆಮ್ಮು ಬರಂಗದ ಅನ್ನೋ ಭಯ. ಅದೆಷ್ಟು ಭಯಗಳ ಮಧ್ಯೆ ನಾವು ಬದುಕ್ತೀವಲ್ಲ, ಇದು ಮನುಷ್ಯನಿಗೆ ಸಹಜವಾದದ್ದು. ಆದರೆ ಶರಣರಿಗೆ ಇಂಥ ಭಯಗಳೇ ಇರಲಿಲ್ಲ, ಅವರು ಭಯದಿಂದ ಮುಕ್ತರಾಗಿದ್ರು. ನಾಳೆ ಬಪ್ಪುದು ನಮಗಿಂದೇ ಬರಲಿ, ಇಂದು ಬಪ್ಪುದು ನಮಗೀಗಲೇ ಬರಲಿ, ಇದಕಾರಂಜುವರು ಇದಕಾರಳಕುವರು, ಜಾತಸ್ಯ ಧ್ರುವಂ ಮರಣಂ ಎಂಬುದಾಗಿ ಕೂಡಲ ಸಂಗಮ ದೇವರು ಬರೆದ ಬರಹವ ತಪ್ಪಿಸುವಡೆ ಹರಿ ಬ್ರಹ್ಮಾದಿಗಳಿಗಳವಿಲ್ಲ ಅಂಥೇಳಿ ಬಸವಣ್ಣನವ್ರು ಹೇಳ್ತಾರೆ. ಹೌದು, ನಾಳೆ ಬರೋದು ನಮ್ಗೆ ಇವತ್ತೇ ಬರಲಿ, ಇವತ್ತು ಬರೋದು ನಮ್ಗೆ ಈಗಲೇ ಬರಲಿ, ಅದಕ್ಕೆ ಯಾಕೆ ಅಂಜಬೇಕು? ಆ ಸೃಷ್ಟಿಕರ್ತ ಏನು ಬರ್ದಾನೋ ಅದು ಹಾಗೇ ಆಗ್ತದ. ಅದನ್ನು ಬದಲಾಯಿಸ್ಲಿಕ್ಕೆ ಯಾವ ಹರಿ ಬ್ರಹ್ಮ ದೇವ್ರು ಬಂದ್ರೂ ಸಾಧ್ಯ ಇಲ್ಲ. ಮರಣವೇ ಮಹಾನವಮಿ, ಯಾವಾಗಿರ್ತೀವೋ ಯಾವಾಗ ಸಾಯ್ತೀವೋ ಗೊತ್ತಿಲ್ಲ.
ಮರಣನೇ ಮಹಾನವಮಿ ಅಂದ್ಮೇಲೆ ಮರಣಕ್ಕೆ ನಾವು ಭಯ ಯಾಕೆ ಪಡಬೇಕು? ಜೀವನದಾಗ ಜೀವಿಸ್ಬೇಕು, ಭಯಮುಕ್ತರಾಗಿ ಬದುಕಬೇಕು. ಬೇಂದ್ರೆ ಅವ್ರು ಒಂದು ಮಾತು ಹೇಳ್ತಾರ, ನಾನು ಸಾವಿಗೆ ಅಂಜುದಿಲ್ಲ, ಯಾಕಂದ್ರ ನಾ ಇರುತನ ಅದು ಬರುವುದಿಲ್ಲ, ಅದು ಬಂದಿಂದ ನಾ ಇರುವುದಿಲ್ಲ ಅಂತ ಹೇಳ್ತಾರ. ಹೌದಲ್ಲ? ನಾವು ಇರುವಷ್ಟು ದಿನ ಭಯಮುಕ್ತರಾಗಿ, ಯಾವ ದೇವರು ದೆವ್ವಗಳ ಭಯ ಇರ್ಲಾರ್ದೆ, ಏ ದೇವ್ರು ಕಾಡಂಗನ್ರಿ, ಹೋಲಿಲ್ಲಂದ್ರ ಎಡಿ ಮಾಡ್ಲಿಲ್ಲಂದ್ರ ಏನ್ರೆ ಕಾಡಾಟ ಹತ್ತಂಗಾದ್ರಿ. ಭಯದಿಂದ ಬದುಕು ಬದುಕ ಅದು. ಯಾಕೆ ಭಯ ಪಡಬೇಕು? ಭಯಮುಕ್ತರಾಗಿ ಬದುಕೋಣು. ಮರಣವೇ ಮಹಾನವಮಿ ಅಂತ ಹೇಳಿ ಅವ್ರು ಎಷ್ಟು ಸೊಗಸಾಗಿ ನಾಲ್ಕು ಮಂದಿಗೆ ಉಪಯೋಗ ಆಗುವ ಹಂಗೆ ಬದುಕಿದ್ರಲ್ಲ, ಅವ್ರ ಬದುಕುಗಳನ್ನು, ಅವರ ವಚನಗಳನ್ನು, ಅವ್ರ ಮಾತುಗಳನ್ನು ನಮ್ಮ ಬದುಕಿನಾಗ ಅಳವಡಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಡೋಣ. ಏನಂತೀರಿ? ಶರಣು ಶರಣಾರ್ಥಿ.